PMEGP ಸ್ಕೀಮಲ್ಲಿ ಕುರಿ ಸಾಗಾಣಿಕೆ, ಅದರಲ್ಲಿ ಲೋನ್ ತಗೊಂಡು ಮಾಡಿರೋವಂಥ ಒಂದು ಯೂನಿಟ್ ಅಂತ ಹೇಳ್ಬೋದು. ಇದರಲ್ಲಿ ಒಟ್ಟು 20 ಲಕ್ಷದ ಗಂಟ ಮೇಕೆ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಹಸು ಸಾಗಾಣಿಕೆ, ಹಂದಿ ಸಾಗಾಣಿಕೆ, ಈ ಥರ ಗರಿಷ್ಠ 20 ಲಕ್ಷದ ಗಂಟ ಲೋನ್ ಸಿಗುತ್ತೆ. ಮೊದಲು ಇರಲಿಲ್ಲ, ಈಗ ಒಂದು 2 ಇಯರ್ಸಿಂದ ಕೊಡ್ತಿದ್ದಾರೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಇದು ನಮ್ಮ ಇಲಾಖೆಗೆ ಬರುತ್ತೆ ಅಂತ. ಸೊ ನೀವು PMEGP ಸ್ಕೀಮಲ್ಲೇ ಕೂಡ ಇದನ್ನು ತೊಗೋಬೋದು. ಬಟ್ಟು ಇದರಲ್ಲಿ ಕಂಡೀಷನ್ಸ್ ಏನಂದರೆ, ಮೊದಲನೇದಾಗಿ ನೀವು ಇದಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಏನು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡಿಸ್ತೀರ, ಅದರಲ್ಲಿ ನೀವು ಬರೀ ಮೇಕೆ ಸಾಗಾಣಿಕೆ, ಕುರಿ ಸಾಗಾಣಿಕೆ ಏನಿರುತ್ತೆ, ನೀವು ಬರೀ ಮೇಕೆ ಕುರಿ ತೊಗೊಳ್ಳೋದಕ್ಕೆ, ಹಸು ತೊಗೊಳ್ಳೋದಕ್ಕೆ ಮಾತ್ರ ಮಾಡೋಕ್ಕೆ ಬರೋಲ್ಲ. ನೀವು ಅದ್ರ ಜೊತೆಗೆ ಶೆಡ್ ಮಾಡಿರಬೇಕು. ಏನು ಇದರಲ್ಲಿ ಯಾವ ರೀತಿ ಇವರು ಶೆಡ್ ಮಾಡಿದ್ದಾರೆ ಕಂಪ್ಲೀಟಾಗಿ, ಆ ರೀತಿ ನೀವು ಶೆಡ್ನ ಮಾಡಿ ಅದ್ರ ಜೊತೆಗೆ ನೀವು ಇದನ್ನು ಏನಿದೆ ಕಂಪ್ಲೀಟಾಗಿ ನಿಮಗೆ ಬಾಕಿ ಪ್ರೊಸೆಸ್ ಏನಿದೆ, ಬ್ಯಾಂಕಿಗೆ ಹೋಗ್ಬೋದಾಗ್ಬೋದು, ಬ್ಯಾಂಕಿಂದ ನಿಮ್ಗೆ ಸಾಲ ಆಗ್ಬೋದು, ಅದೆಲ್ಲ ನಿಮಗೆ ಸೇಮ್ ಬರುತ್ತೆ. ಅದರಲ್ಲಿ ನಿಮಗೆ ಚೇಂಜಸ್ ಅಂತ ಏನೂ ಬರಲ್ಲ. ಸೊ ಇವರು ಶೆಡ್ನ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇದೇ ರೀತಿ ನಿಮಗೆ ಒಂದು ಪ್ಲ್ಯಾನಿಂಗ್ ಅಂತ ಮಾಡಿ ಅಷ್ಟಕ್ಕೆ ಎಷ್ಟು ಬೇಕಾಗುತ್ತೆ ನಿಮ್ಮ ಖರ್ಚು ವೆಚ್ಚ, ಆ ಥರನೇ ನೀವು ಅಷ್ಟಕ್ಕೆ ನೀವು ಖರ್ಚು ಮಾಡಿ ಅದನ್ನು ಲೆಕ್ಕ ಕೊಟ್ಟು ನೀವು ಇದನ್ನು ತೊಗೋಬೋದು. ಅದರಲ್ಲಿ ಕೆಲವೊಂದು ಕಂಡೀಷನ್ಸ್ ಏನಪ್ಪ ಅಂತಂದರೆ, ಇದಕ್ಕೆ ನಿಮ್ಮದೇ ಜಾಗ ಏನಿದೆ ಅದೇ ಆಗ್ಬೋದು, ಇಲ್ಲ ರೆಂಟಲ್ಲಿ ತೊಗೊತೀನಿ ನಾನು ಅಗ್ರಿಮೆಂಟ್ ಮಾಡಿಸ್ಕೊತೀನಿ ಅಂತಂದರೆ ನಿಮಗೆ ಅಗ್ರಿಮೆಂಟ್ ಜಾಗ ಕೂಡ ನೀವು ಮಾಡಿಸ್ಕೋಬೋದು. ಇವರು ನೀಟಾಗಿದ್ದು ಹೊಸ್ದಾಗಿ ಮಾಡಿರೋ ಒಂದು ಯೂನಿಟು. ಇದರಲ್ಲಿ ಅವರು ಇಷ್ಟು ಮೇಕೆಗಳೇನಿದೆ, ಇದು ಕುರಿಗಳೇನಿದೆ, ಸೊ ಅದು ಅಷ್ಟನ್ನು ಪರ್ಚೇಸ್ ಮಾಡಿದ್ದಾರೆ. ಹೊಸದಾಗಿ ರೆಡಿ ಮಾಡಿ ಇದನ್ನು ಒಂದು ಕ್ಲೀನಾಗಿ ನೋಡ್ಕೋತಿದ್ದಾರೆ. ಬ್ಯಾಚ್ ವೈಸ್ ಮಾಡಬೇಕು ಅಂತ ಇದನ್ನು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಅವರು ಇನ್ನೂ ಮಾಡಬೇಕು ಅಂತಿದ್ದಾರೆ. ಇದು ಒಂದು ಬ್ಯಾಚ್ ಅಷ್ಟೇ ಇರೋದು, ಇದರಲ್ಲಿ ಜಾಸ್ತಿ ಏನಿಲ್ಲ. ಸೊ ಇದೇ ಸ್ಕೀಮಲ್ಲಿ ನೀವು ಕಂಪ್ಲೀಟಾಗಿ ತೊಗೋಬೋದು. ಇದರಲ್ಲಿ ನಿಮಗೆ ಪ್ರಾಬ್ಲಮ್ಗಳು ಏನೂ ಬರಲ್ಲ. ನಿಮ್ಮದೇ ಜಾಗದಲ್ಲಿ ಮಾಡಿದ್ರೆ ನೀವು ಇನ್ನೂ ತುಂಬ ಉತ್ತಮನೇ. ಅದರಲ್ಲಿ ನಿಮಗೆ ಒಂದು ಎಷ್ಟು ಬೇಕಾಗುತ್ತೆ, ಒಂದು ಗುಂಟೆಯಲ್ಲಿ ನೀವು ಫುಲ್ ಪೂರ್ತಿಯಾಗಿ ಮಾಡ್ಬೋದು, ಇಲ್ಲ ಅದಕ್ಕಿಂತ ದೊಡ್ಡದಾಗಿ ಬೇಕಾ ಅಂತ ನೀವು ಕ್ಲೀನಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಇಷ್ಟು ಡಾಕ್ಯುಮೆಂಟ್ನ ನೀವು ಫಸ್ಟು ಬ್ಯಾಂಕ್ ಮ್ಯಾನೇಜರ್ ಹತ್ರನೇ ಮಾತಾಡಿ. ಅದಾದಮೇಲೆ ಬೇಕಾದ್ರೆ ನೀವು ಇಲಾಖೆಗೆ ಹೋಗಿ ಪ್ರೋಸೆಸ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ.
ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಬ್ಯಾಂಕಲ್ಲಿ ನನಗೆ ಸಿಗುತ್ತೆ ಅಂತ ಹೋಗ್ತಿರಲ್ಲ, ಮೊದಲು ನಬಾರ್ಡು ನೀವು ಇಲ್ಲ ಪಶು ಬರುತ್ತೆ ಇಲಾಖೆ ಅಲ್ಲೋಗಿ ನೀವು ಕೇಳಬೇಕಾಗುತ್ತೆ. ಇವಾಗ ಇದರಲ್ಲೇ ಸಿಗುತ್ತೆ, ಬಟ್ ಶೆಡ್ ಮಾಡಿ ಮಾಡಬೇಕಾಗುತ್ತೆ. ಅದರಲ್ಲಿ ನಿಮಗೆ ನೀವು ಏನು ಪ್ರಾಜೆಕ್ಟ್ ರಿಪೋರ್ಟ್ ತೋರಿಸ್ತೀರ, ಅದೇ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ನೀವು ನೋಡಿ ಕಟರ್ ಮಿಷನ್ಗಳಾಗ್ಬೋದು, ಇದನ್ನು ತೋರಿಸ್ಕೋಬೋದು ನೀವು, ಅದನ್ನು ಪರ್ಚೇಸ್ ಹಾಕೋಬೋದು. ಬರೀ ಮೇಕೆ ಶೆಡ್ ಮಾತ್ರ ಅಲ್ಲ, ಜೊತೆಗೆ ನೀವು ಇದನ್ನು ಕೂಡ ತೋರಿಸಿ ಒಂದು ಕಂಪ್ಲೀಟಾಗಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡಿ ನೀವು ಇದನ್ನು ಅಪ್ಲೈ ಮಾಡಿ ಮಾಡ್ಕೋಬೋದು. ಇದೆಲ್ಲ ನಿಮ್ಮದೊಂದು ಪ್ರೊಸೆಸ್ ಎಲ್ಲ ಮುಗಿಯೋದಕ್ಕೊಂದು 3 ಮಂತ್ಸ್ ಆಗುತ್ತೆ. ಫಾಸ್ಟಾಗಿ ಮಾಡ್ತೀನಿ ಅಂದರೆ 3 ಮಂತ್ಸ್ ಆಗುತ್ತೆ. ಹಾಗಾಗಿ ಮಿಕ್ಕಿದೆಲ್ಲ ಸೇಮೇ ಇರುತ್ತೆ ನಿಮಗೆ. ADP training ಆಗ್ಬೋದು ಎಲ್ಲ. ಬಟ್ಟು ಕುರಿ ಸಾಗಾಣಿಕೆ, ಮೇಕೆ ಸಾಗಾಣಿಕೆ, ಹಸು ಸಾಗಾಣಿಕೆ ಏನಿದೆ ಅದನ್ನೆಲ್ಲ ನೀವು ಶೆಡ್ ಮಾಡಿಬಿಟ್ಟೆ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲ ನಾನು ಒಂದು ಕೊಟ್ಟಿಗೆ ಮನೇಲೇ ಮಾಡ್ಕೊತೀನಿ, ನನಗೆ ಮನೇಲೇ ಕೊಟ್ಟಿಗೆ ಇದೆ ಅಂತಂದರೆ ನಿಮ್ಗೆ ಅದು ಮಾಡೋಕ್ಕೆ ಬರೋಲ್ಲ. ಸೊ ಅದನ್ನು ನಿಮ್ಗೆ ಏನಾಗುತ್ತೆ, ನಿಮಗೆ ಕೊನೆಗೆ ಸಬ್ಸಿಡಿ ಏನು 3 ಮಂತ್ಸ್ ನಿಮ್ಮ ಹೆಸರಿಗೆ FD ಆಗಿರುತ್ತೆ. ಸೊ ಅದು ಕಂಪ್ಲೀಟಾಗಿ ನಿಮಗೆ ವಾಪಸ್ ತೊಗೊಂಡ್ಬಿಡ್ತಾರೆ. ನೀವು ಶೆಡ್ ಮಾಡಿದ್ರೆ ಮಾತ್ರನೇ ನಿಮಗೆ ಈ ಸ್ಕೀಮಲ್ಲಿ ನಿಮಗೆ ಸಬ್ಸಿಡಿ ಸಿಗೋದು. ಇನ್ ಕೇಸ್ ನೀವು ಶೆಡ್ ಇಲ್ಲ, ನಾನು ಮನೇಲೇ ಮಾಡಿಕೊಂಡು ಕುರಿ ತೊಗೊಂಡಿದ್ದೀನಿ ಅಂತ ಆದರೆ, ಇನ್ಸ್ಪೆಕ್ಷನ್ ಅಂತ ಏನಾದರೂ ಬಂದಾಗ ನಿಮ್ಮದು ಶೆಡ್ ಇಲ್ಲ ಅಂತಂದರೆ ನಿಮ್ಗೆ ಆ ದುಡ್ಡು ಕಂಪ್ಲೀಟಾಗಿ ರಿಟರ್ನ್ ಆಗಿಬಿಡುತ್ತೆ ಗೌರ್ಮೆಂಟ್ಗೆ. ಸೊ ಆವಾಗ ಮಾಡಿದ್ರು ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಮಾಡೋರು ಯೋಚನೆ ಮಾಡಿ ಮಾಡಿ. ಎಲ್ಲ ರೂರಲ್ ಆಗ್ಬೋದು, ನೀವು ಅರ್ಬನಲ್ಲಿ ಇದ್ದವ್ರಾಗ್ಬೋದು, ನಿಮಗೆ ಜಾಗ ಇದೆ ಅಂತಂದರೆ ನೀವು ಶೆಡ್ ಮಾಡಿ ಮಾಡ್ಬೋದು. ಮನೆ ಪಕ್ಕದಲ್ಲೇ ಮಾಡ್ಕೋತೀನಿ ಅಂದ್ರೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಶೆಡ್ ಅಂತೂ ಇರಲೇಬೇಕು. ನೀವು ಲೋನಲ್ಲಿ ಅಪ್ಲೈ ಸಿಗುತ್ತೆ ಅಂದಿದ ತಕ್ಷಣ ನಮ್ಮ ಮನೇಲಿದೆ ನಾನು ಮಾಡ್ಕೋತೀನಿ ಅಂತ ಬರಲ್ಲ. ಸೊ ನನಗೆ ಜಾಗ ಇದೆ, ನಾನು ಹೊಸ್ದಾಗಿ ಮಾಡಿ, ಹೊಸ್ದಾಗಿ ಮಾಡೋರಿಗೆ ಅವಕಾಶ ಇದೆ, ತುಂಬ ಚೆನ್ನಾಗಿದೆ, ಮಾಡಿ. Thank you.